ನಂತ ಬಡ್ಡಿ ಇಸ್ಕೊಂಡಿರೋ ಬಡ್ಡಿ ಮಕ್ಳೆಲ್ಲ ನಾನು ದುಡ್ಡು ಕೊಟ್ಬಿಟ್ರ ಈ ಸೀಟ್ನ ತೆಗಿಸ್ಬಿಟ್ಟು ತಾರ್ಸಿ ಹಾಕ್ಬಿಡ್ಬೇಕು ಅನ್ಕೊಂಡಿನಿ. ಯಾರು ಕೊಡ್ತಾರಲ್ಲ. ಲ ಗುರ್ಜಾ.
ಅಮ್ಮವ್ರೆ, ಹೇಳಮ್ಮವ್ರೆ.
ಓಯ್, ನೆನ್ನೆ ಹೇಳಿದ್ನೆಲ್ಲ, ಹೋಗಿ ಅವ್ರದ್ದು ಬಡ್ಡಿ ಇಸ್ಕೊಂಡ್ ಬಂದಿಲ್ಲ?
ಹೋಗಿದೆ ಅಮ್ಮವ್ರೆ, ದುಡ್ಡು ಕೇಳಕ್ ಹೋದ್ರ ಹೊಡ್ಯಕ್ಕೆ ಬರ್ತಾರ.
ಹೊಡೆಯಕ್ಕೆ ಬಂದ್ರು? ನನ್ನ ಹೆಸರು ಹೇಳ್ಬೇಕಿತ್ತು.
ನಿಮ್ಮ ಹೆಸ್ರು ಹೇಳ್ಮೇಲೆ ಜಾಸ್ತಿ ಹೊಡಿತಾರ ಅಮ್ಮವ್ರೆ.
ಯಾವನ್ ನಿನ್ನ ಮುಟ್ಟೋ ಗಂಡ್ಸು ಬಲ ನೋಡ್ತೀನಿ. ನನ್ ಮಂಗ್ಳೂರು ದುಡ್ಡು ಕೇಳೋದ್ಕ ಮನ ಬಾಕ್ಲಿಗೆ 50 ಸಲ ಬರ್ತಾರ. ಈಗ ನಾವೇ ಅವ್ರ ಮನ ಬಾಕ್ಲಿಗೆ 50 ಸಲ ಬರ್ಬೇಕು. ಕುಟ್ಲ ಬಾಕಲ್ನ.
ಅಮ್ಮವ್ರೆ, ಹೋದ್ರ ಹೊಡಿತಾರ ಅಮ್ಮವ್ರೆ, ಹೋಗಲ್ಲ.
ನೋಡ್ದಾರ ನೋಡ್ದಾರ ನೋಡ್ದಾರ, ಮೂರ್ ಮೂರ್ ಸೇರ್ ಅಕ್ಕಿ ಅನ್ನ ಉಂತಿದೆ ಮುದವೆ ನೀನ್ ಸಾಕ್ಬಿಟ್ಟು ಕುಟ್ಟು ಬಾಕಲ್ನ. ಅದ್ ಹೆಂಗ್ ಹೊಡೆದ್ರ ನಾನು ನೋಡ್ತೀನಿ.
ನಾನಲ್ಲ, ನಮ್ಮ ಅಮ್ಮವ್ರು.
ಓ ಬಡ್ಡಿ.
ಓ ಬಂಗಾರಮ್ಮ.
ಏಯ್, ಏನ್ ಬೈತಾ ಇದಾರೆ ನನ್ನ?
ನಾವ್ಯಾಕೆ ಬಯ್ಯೋ?
ಸರಿ, ಬಡ್ಡಿ ಕೇಳ್ರ ನಮ್ ಗಂಡಿಗೆ ಹೊಡ್ದ್ ಕಳ್ಸಿದಾರಂತ.
ಏ, ಅವ ಬಂದಿಲ್ಲ ಕಮ್ಮವ.
ನಮ್ಮವ್ರಣಗೂ ಬಂದಿ ಹೋಗಿದೆ ಅಮ್ಮವ್ರೆ, ಅವ್ರು ಸುಳ್ಳು ಹೇಳ್ತಾರ.
ನಾವೇನಕ್ಕೆ ಸುಳ್ಳು ಹೇಳೋ?
ಇಲ್ಲೇ ದುಡ್ಡು ಮಡಗಿಲ್ವವ?
ನೋಡಿ, ಇಲ್ಲೇ ಮಡಿಕೊಂಡಿ ದುಡ್ಡು.
ತಗಣಿ.
ಕೊಡಿ ಕೊಡಿ ಕೊಡಿ. ಎಂತ ನಮಕಾರ ಇರ್ಬೇಡ ನೀನು ಅಂತ ಚಿಂದೈಕ ಮೇಲೆ ಸುಳ್ಳು ಹೇಳ್ತಿದ್ಯಲ್ಲ.
ಆಮೇಲೆ ಇನ್ನೂ ಒಂದ್ ಮಾತನ್ನ.
ಏನನ್ನ?
ಅದು ನಮ್ಮ ಅಮ್ಮ ಬೇಜಾನ್ ದುಡ್ಡದ, ನೀವೇನು ತಲ್ಕೆಡ್ಸ್ಬಿಡಿ, ಕೊಡ್ದೇವ್ರು ಏನ್ ಕಿತ್ಕೊಂಡಳವ ನಾನ್ ನೋಡ್ಕತ್ತೀನಿ ಅಂತಾನ.
ಏನ್ ಕಿತ್ಕೊಂಡಳ?
ಇಲ್ಲ ಮರೆ.
ನೀನ್ ಕಿತ್ಕೊಂಡಿಲ್ಲ ನೀವು ವಿಘ್ನ. ಹೋಗು, ಬರ್ಬೇಡ, ಹೋಗು, ಬರ್ಬೇಡ, ಕೆಲ್ಸಕ್ಕೆ ಬರ್ಬೇಡ ನೀನು. ಆಯ್ತು, ಬರ ತಿಂಗಳಿಂದ ಅಟ್ಟಿ ಬಕ್ಳು ಕರ್ಸ್ಕೊಳಂಗ್ ಮಾಡ್ಕೊಬಿಡಿ. ಕರೆಕ್ಟಾಗಿ ಅಟ್ಟಿ ಬಕ್ಳು ತಂದ್ಕೊಡಿ.
ಆಯ್ತು ಆಯ್ತು, ಕೊಡ್ತೀವಿ ಹೋಗಿ.
ಹಾ.
ಏ ಬಡ್ಡಿ.
ಬಂಗಾರಮ್ಮ.
ಏ, ಯಾರನ್ ಬೈತಿದ್ದೀರಿ?
ನಾವಲ್ಲ.
ಇಲ್ಲ, ನೆಕ್ಸ್ಟ್ ತಿಂಗ ದುಡ್ಡು ಇಲ್ಲಿಗೆ ಬಂದ್ಬಿಡಿ ಅಂತ.
ನೀವು ಬಡ್ಡಿ ಕೊಡೋದು ಬೇಡ, ನಿಮ್ಗಳ ಕೈಲಿ ಬಡ್ಡಿ ಹಂಚ್ಕೊಳೋದು ಬೇಡ, ನಿಮ್ ಸವಾಸು ಬೇಡಿ.
ಬನ್ನಿ, ಟೀ ಕುಡೀರಿ ಆಯ್ತು ಒಳಕ್ಕೆ.
ಆ ಟೀ ಕುಡಿಯೋದಿರ್ಲಿ, ಫಸ್ಟ್ ಹಸಿರು ಚಾಪ ಐತಾಕು.
ಅದಕ್ಕೆ ಹೇಳಿದ್ದು.
ಅವ್ವ, ನಾ ಹೋಯ್ತಕವ. ಅವ್ವ, ನನ್ನ ಟೀ ಕುಡಿ ಬಾ ಅಂತ ಒಳ ಕರಿತಾರಲ್ಲಪ್ಪ. ಅವ್ರು ನೋಡ್ರೆ ಭಯ ಆಯ್ತಾ? ಮೊದ್ಲೇ ಬರ್ಗೇಟ್ ಹೋಗಿರಂಗ ಅವ್ರ. ನೆಕ್ಸ್ಟ್ ಟೈಮ್ ನನ್ನ ಗಂಡ ಕರ್ಕೊಬತ್ನಿಕವ, ನಂಗೆ ಭಯ ಆಯ್ತಾ?
Super SPB voice coming.
ತಕಿಟ ತದಿಮ ತಕಿಟ ತದಿಮ ತಂದಾನ ಹೃದಯ ಲಯಲ ಜತ್ಲ ಗತ್ತಲ ತೆಲ್ಲಾನ ತಲಪುಲ ಕಿಲಪುಲ ಕಲ ಪದ್ಮ ಆ ಆ ನಗ ಬ ನ ನ ಬ ಲ ತಿ ರ ಬ ರ ಪ ಕಾ
ಲೇ, ಏನೋ SPB voice ಬರುತ್ತೆ ಅಂದ್ರೆ ವಾಯ್ಸ್ ತುಂಬಾ ತಿನ್ನಾಗಿ ಎಸ್ ಜಾನಕಿ ವಾಯ್ಸ್ ಬಂದ್ಬಿಡ್ತಲ್ಲೋ.
ಅಪ್ಪ, ಡೈಲಿ ಅವಕ್ಕ ಮನಿ ಕಣಗ್ ಹೋಗಿ ಎಡೆ ಎತ್ಕೊ ಬಂದ್ಬಿಟ್ರ ನಾನು ಅಂತ ಆಸೆ ಕಟ್ಬೋದು. ಶಿವ, ನಮ್ಮ ಯಾಕೆ ದಾಬಾಗಿದ್ದು ಈಗ ಸೌದಾ.
ನನ್ನ ಮಗನವ್ರು ಎತ್ಕೋಗಿರ್ಬೋದು, ನಾನೇ ಕಳ್ಮುಂಡ ನಮ್ಮ ಮಟ್ಲಿ ಎತ್ಕೊಂಡಿರೋ ಕಳ್ ನನ್ನ ಮಕ್ಳು ಯಾರು ಇರ್ಬೇಡ ಹೇಳ್ಬೋದ, ಪತ್ತೆ ಮಾಡ್ತೀನಿ.
ಅಣ್ಣ ಇಪ್ಪಟಿ ಸೆಕಲ್ವೇ ಬೆಂಕಿ ಕೈತದೆ.
ಸೆಕೆಂಡಪ್ಪ ನಿಂಗ ಮತ್ತೆ ತಿಕ್ಕ ಮುಚ್ಚಿ ಎದ್ದೋಗ ಮತ್ತೆ ಹೋಗ್ಬಿಡು.
ಹ್ಞೂ ಏ ಸುಮ್ನಂದೆ ಕಣ, ಚಳಿ ಫುಲ್ಲು.
ಹೋಗಿ ಸೋತಾಗ ಹೋಗ ಮತ್ತೆ ಹೋಗ್ಬಿಡವ.
ಏ ಸೌದ ತತ್ತಿದೆ ಅನ್ಬಿಟ್ಟೆ ಆತರ ಅಂದೆ ತಕ.
ಈಗಲೂ ಹೇಳ್ತೀನಿ, ತಿಕ್ಕ ಸೋತಾಗ ಹೋಗ್ಬಿಡು.
ಆಯ್ತು ಸೌದ ತಾನೆ. ಹೆಂಗೆ ಚಳಿಗಾಲದಲ್ಲಿ ಬೆಚ್ಚ ಕಾಯಿಸ್ಕೊಳ್ಳಂದ್ರ ಈ ಬಡ್ಡಿ ಮಗ ಬರೀ ಇದೇ ಆಯ್ತಲ್ಲ, ಸೌದೆ ತಕಬಾ ಸೌದೆ ತಕಬಾ ಅಂತನ. ನಮ್ಮ ಅಟ್ಲಿ ನೋಡಿದ್ರ ನಮ್ಮ ಅವ್ವ ತಗೊಬಂದ್ರ ಜೋಡ್ ಜೋಡ್ಲೆ ಆಗ್ತಲ್ಲ. ಕೆಂಪಿ ಹೆಂಗಿದ್ರು ಮನ್ಗಿರ್ತಾಳ, ಅವ್ರ ಅಟ್ಲಿ ಎಳ್ಕೊಟ್ಟೈತ್ ನೀರು. ಕುಯಿಸ್ತೀನಿ ಮಗನ್ಗ, ನಾಟಕ ಆಡ್ತಾನ. ಏ ತಗಣ ಮೂರವ ಎರಡ್ ಹಾಕ್ಬಿಟ್ಟು ನಾಳಕ್ ಒಂದ್ ಮಡಿಕ.
ಹಾ, ಇವಾಗ ಬೇಡಕಪ್ಪ, ಊರಿಗೆ ಊಟ ಹಾಕ್ಸ್ತೀವಿ, ಆಗ ತಗೊಂಡ್ ಕೊಡೆ ಹೋಗು. ಇಷ್ಟೊಂದು ಏನಕ್ಕೆ?
ಸರಿ ಆಯ್ತು ಇರು.
ಹೋ ತಗಬಾ.
ಮಂತ ಹಾಕು. ಸುಮ್ ಕೈ ಕೈ ಅಂತಿದೆಯಲ್ಲಣ್ಣ, ಸೌದೆ ತಂದ್ಕೊಟ್ರುವೆ.
ಇಷ್ಟೊಂದ ಎಣ ಬೇರೆ ಇದೆಯಲ್ಲ,
ಎಣ್ಣೆನೆ ಬೇಯಿಸ್ಬೋದು, ನೀವು ಒಳ್ಳೆ ನಾಟಕ ಆಡ್ತಿದ್ದೆ ತಗ.
ಹೋಗು.
ಹಾ, ಬೆಂಕಿ ಕಾಯಕ ಈ ನನ್ನ ಮಗನವ್ರಿಗೆ ಎಲ್ಲಿ ಬತ್ತು ಸೌದಾ? ಈ ನನ್ನ ಮಗನವ್ರದ್ದು ಕಿತಾಪತಿ ಮಾಡ್ತೀನಿ. ದಿನ ದಿನ ಎತ್ಕೆ ಎತ್ಕೋಗಿ ನಾಟಕ ಆಡ್ದಾರ ಇವ್ರು ಸೌದನ. ಕುಸೋ ಮುಂತಿರಕೋಸಿ ಮುಂದಸಿ ಬೆಚ್ಚಗ್ ಮಾಡ್ಕ, ಯಾಕೆಂದ್ರೆ ಬಿಟ್ಟಿ ಸೌದ ಅಲ್ವಾ ಅದ್ಕ.
ಹಾ
ಯಾರಿಗೆ ಹೇಳ್ತೀವಿ ಬಿಡಿಸೋದು ಅಂತ?
ಏನ ನಿಂಗೆ ಕಲ ಇನ್ನೇನ ಇನ್ನೆಲ್ಲಿ ತಂದ ಸೌದನ ಇದ್ನ ಅವ್ರ ಅಂತವ?
ಏ ಅವ್ರ ಹೋಗ ಇಸ್ಕೊಂಬಂದ್ರೆ ಹೋಗ್ಬಿಟ್ಟು. ಹ್ಞೂ
ಅಲ್ಲ ಅಲ್ಲ ಅಲ್ಲ, ಛತ್ರಿ ಅವ್ರ ಮನ ಕೀಳ್ಸಿ ಒಂದ್ ತಿಂಗಳಾಯ್ತು.
ಹ್ಞೂ
ಅವ್ರ ನೋಡ್ರ ಕರೆಂಟ್ ನೀರು ಇಕ್ಕತ್ತಲ್ಲ, ಅವ್ರ ಸೌದ ತಂದಿದ್ಲ.
ಏಯ್ ಎಲ್ಲಿ ಎತ್ಕೊಂಬಂದು ಚಕರ ಮತ್ತಂಗ್ರ?
ನಾ ಎಲ್ಲಿ ಅಂದ್ರ ಇಲ್ಲಿ ಮಂಗ್ನೆ.
ಅಣ್ಣ ಅಣ್ಣ ಇದಕ್ಕ ಒದಗ್ತದೆ.
ಸೋದ ತಗ ಬಂದ್ರೆ ಹೋಗಿ ಅವಳ ಮನೆ ಎತ್ಕೊಂಡ್ ಬಂದಿದ್ಯಾ?
ನೀ ಏನಂದಣ್ಣ, ಸೌದೆ ತಕಬ ಅಂದ, ನಮ್ಮಲ್ಲಿ ಎತ್ಕಬ ಅಂತಂದೆ.
ಹೋಗಿ ಹೋಗಿ ಅವಳ ಮನ್ಲೆ
ತಲೆ ಕೆಡ್ಸ್ಕೊಬಿಡ್ಬಿಡು, ಇನ್ನೊಂದ್ ಪಕ್ಕದ ಮನೇಲಿ ಎತ್ಕೊಬತ್ತೀನಿ ನಾಳ.
ಹೋಗೋ, ಅವಳ ಜೋಡಿ ಹೊಡ್ಸ್ಬಿಡ್ತೀನಿ ಅಷ್ಟೇ ಮಗ.
ನಾಳಕ್ಕೆ ಸ್ಕೂಲ್ಗೆ ಬರ್ತೀವ್ರ ಮಾಸ್ಟರ್ಗೆ ಮಾಡ್ತೀನಿ ನಾನು, ಅದಕ್ಕೆ ನೀನ್ ಬೋದ್ ಕಳ್ಸಿದನು ಹಂಗ. ಐದಕ್ಕ ಹಿಂದಕ್ ಬಂದಿದ್ದ ಕೆಲ್ಸಕ್ಕೋನಲ್ಲಿ ಇವತ್ತು.
ಏ ಒಟಕರ ಅವ್ರು ಕರೆದ್ಬಿಟ್ಟು.
ಅಯ್ಯ ನನ್ ಮಂಗ್ನವ್ರ ಬೇರಿಯ, ನೀನೇ ಸುಳ್ಗಿಳಿ ಆಗಿರ್ತಿದ್ಯಾ?
ಏ ನಾ ಸುಳ್ಳು ಹೇಳಿ ಅವ್ರೇ ಒಟಕರ.
ಹಂಗ ಅನ್ನಂಗಿರ ತಂಗ್ಲನ ಇಕ್ಕೊಡನಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ಬೇರೆ ನಾಷ್ಟಕ್ ಬೇರೆ ಮಾಡ್ದಿ. ನೀನ್ ಕೆಲ್ಸಕ್ಕೆ ಹೋಗದೆ ಹೋಗದೆ ಉಳ್ಕೊಂಡ್ರ ಅಷ್ಟೇ, ಸಾಲ್ದವ್ರು ಬಂದ್ ನಾಳೆ ದಿವಸ ನನ್ನ ಎಳಿತಾರ ಬೀದಿಲಿ.
ಓ ಕೊಡ್ತೀರು, ಅದಕ್ಕಂಗ ಆಡ್ದೇನು?
ಹ್ಞೂ ನೀ ಕೊಡ್ತಿದ್ದೆ ಅವ್ನ್ಸ್ಕೊತಿದ್ದೀನಿ, ಸಾಲ್ದವ್ರು ಬಂದಿಟ್ಲಿಯ. ಹೋಗಿ ಹೋಗಿ ನಮ್ಮ ಅವ್ವ ನಿನ್ಗೆ ಎಂತವ್ರ ಗಂಟ ಹಾಕ್ರ ನಿನ್ನ. ಥೂ.
ಇವನು ನಿನ್ನೂ ಸಾಕಂಡೆ ಅರ್ಧ ಸಾಲ ಮಾಡ್ಕೊಂಡು ಕಣ ಹೋಗು.
ಸಾಲ ಮಾಡ್ಕೊಂಡಿದ್ದೆ ನಾನು, ನಿನ್ ನೋಡ್ಕೊ ಬಂದ ತೊಡಿ ನಾನು ಸಾಲ ಅದಕ್ಕೆ ಸಾಯ್ತಾವ ನೀ ಕೂತ್ಕ.
ಮನುಷ್ಯ ಕುಡ್ದು ಇಸ್ಕೊಳ್ ಕಳ್ಸ್ಬಿಡ್ತೀವಿ ಇವನ್ನ.
ಅದೇನ ಮಾಸ್ಟರ್ ಬೋದ್ ಕಳ್ಸಂತ ಕಣ, ನೀನೇ ಕೇಳು.
ಏನಂದ್ರಲ್ಲ
ಅಪ್ಪ ಅನ್ನನೆಲ್ಲ ನೀನೇ ಉಣ್ಕೋತಿದ್ಯ ಅಂತ ಬೋದ್ರಕಪ್ಪ.
ಮತ್ತೆ ಇಕ್ಕಳಾಗ ಅಣ್ಣ ನೀವು ಒಬ್ನೇ ಉಣ್ಕೊಂಡ್ರೆ ಉದ್ದಾಗದ್ದ?
ಅದಕ್ಕೆ ತಗ ಗಂಡ್ ಕೊಡ್ದೆ, ಅದಕ್ಕ ಮಾಸ್ಟರ್ ಏನೋ ನಟಿನ್ ತತ್ತಿನ ಕೂತ್ಕ.
ಅಲ್ಲಿರೋ ನಾಲ್ಕೈದು ಇವನೇ ಉಣ್ಕೊಬಿಟ್ಟು ಏನ್ ಮಾಡಿದ್ರಲ್ಲಿ?
ಏನು ಇಲ್ಲ ತಕ ಗೌರ್ಮೆಂಟ್ ನನ್ನ.
ಏನಕ್ಕ ಜಗಳ ಆಡ್ತಿದ್ರಿ ಇಷ್ಟೊತ್ತಿಗೆ?
ಏನಿಲ್ಲ ಪಾಪ.
ಏನಿಲ್ಲ ಬಪ್ಪ. ಲೋ ಕುಸು, ನಿಮ್ಮ ಅಪ್ಪನು ನಿಮ್ಮ ಅವನು ಅಷ್ಟು ಆಳ್ಗಳು ಆಡ್ತಾರಲ್ಲ, ಅದೇನೋ ಈ ವರ್ಷದಲ್ಲೇ ಮದುವೆ ಮಾಡ್ಬಿಟ್ರ ಅಂತ ಹೋಗಿ ಹೆಣ್ಣ ಮುಣ್ಣ ನೋಡಕ್ಕಿಲ್ವಾ?
ಹಾ ಏ ನಾ ಈಗ್ಲೇ ಆಗಲ್ಲ ಕಾಕ.
ಯಾರನ್ನ ಎಷ್ಟು ಇಷ್ಟಪಟ್ಟಿದ್ದೇನ ತಕ್ಕ?
ಏ ಹಂಗೇನು ಇಲ್ಲ ಕಾಕ.
ಏನು ಅನ್ಕೋಬೇಡ, ನಾ ಯಾರಿಗೂ ಹೇಳಲ್ಲ ಹೇಳಪ್ಪ.
ಹ್ಞೂ ಇಷ್ಟಪಡ್ತಾನೆ.
ಮತ್ತೆ ಹೇಳ್ಬಿಡು ನಿಮ್ಮ ಅವ್ವ ನಿಮ್ಮ ಅಪ್ಪನಂದ್ಗ ಧೈರ್ಯ ಮಾಡಿ
ಅದ್ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ.
ಬಾಯ್ಲೆ ಹೇಳಪ್ಪ.
ಮದುವೆ ಸುಮ್ ಕುತ್ಕೊಂಡು ಫೀಲಿಂಗ್ ಎಲ್ಲ ಪಾಪ ಗಂಡ್ಯಾಕ ಹಂಗ ಆಡ್ಸ್ತ್ಯಂಗ.
ಏನಿ
ಏ ಅದು ನಾನಾರ ಹೇಳಪ್ಪ ನಿಮ್ಮ ಅಪ್ಪನ್ಗ.
ಅವಣ ನೀ ಹೇಳಿದ್ರ ನಮ್ಮ ಅಪ್ಪಂಗ ಫೋನ್ ಇಸ್ಕ ಜಡ್ಜಾಕ್ ಬಿಡ್ತಾನ, ಹೆಣ್ ಜೊತೆಗ್ ಮಾತಾಡ್ತಾರ ಅಂತ.
ಫೋನ್ ಅಂಕಲ್ ಕೊಟ್ಬಿಟ್ಟು ಹೇಳಪ್ಪ.
ಇದಕ್ಕವ ಇದಕ್ಕಪ್ಪ ಅಣ್ಣ ನಂಗೆ ಅಯ್ಯೋ ಅನ್ಸ್ತಿದ್ರೆ ನಾನೇರ ಹೇಳಣ.
ನೀ ಹೇಳ್ದ ಕಡೆ ನನ್ ಮನೆಯಿಂದ ಆಚೆಗೆ ಕಳ್ಸಲಕಲ್ಲ ಆಮೇಲೆ.
ಈಚೆನೆ ನಿಂತ್ಕೆ ಹೇಳಣ.
ಏ ನಿಮ್ಮಂತ ಬಡ್ಡೆಕ್ಳ ಜೊತೆ ಸೇರ್ಕೊಂಡ್ರೆ ನಮ್ನು ಆಮೇಲೆ ಹೊಡಿಸ್ಬಿಡ್ತಿದಾರೆ ಅಷ್ಟೇ.
ಲೋ ಕುಸು ಬೈಲಿ.
ಏನಕ್ಕ?
ಈಗ ಒಂದ್ ಕೆಲಸ ಮಾಡ್ತೀನಿ, ನಿಮ್ಮ ಅಮ್ಮನೊಂದಿಗೆ ಹೇಳ್ಬಿಡ್ತೀನಿ ಬಿಡು.
ನಮ್ಮ ಅಮ್ಮನ್ ಜೊತೆ ಹೇಳೋದು ಒಂದಿಯ, ನ್ಯಾಣ ಹಾಕೊಳ್ಳೋದು ಒಂದಿಯ.
ಹಂಗೆಲ್ಲ ಕುಸು, ಹಗ್ಗ ನಿಂಗೆ ಹಾಕೊಂಡ್ ಹೇಳು.
ಇಲ್ಲ ಬಿಡು, ನ್ಯಾತಾಡ್ಕೆ ಹೇಳ್ಬಿಡ್ತೀನಿ.
ಹಾಕ್ ಜಲ್ದಿ ಒಪ್ಕೋತಾರ.
ಗೂಬ್ ಬಡ್ಯಾಕ್ಲೆ ಹೋಗೆ ತಗ.
ಇದು ಎತ್ತಗೊಂದೇ ನಾನು ಬಿಟ್ಬಿಟ್ಟು ಆ ಬೆಟ್ಟಕ್ಕೆ ಒಬ್ಬಳನ್ನೇ ಕರ್ಕೊಂಡ್ಬಿಟ್ಟು ಹಿಂಗೆ ಹೋದ್ಮೇಲೆ ಹಿಂಗೆ ಮದನ್ ಬೆಟ್ಟಕ್ಕ ಬರ್ಲಿ ಬರ್ಲಾ ಬರ್ಲಾ ಅಂದವಳನ್ನ ಬಮ್ಮಿ ಹೋಗು ಅಂತ ಕರ್ಕೊಬಂದ. ಈಗ ನಾನು ಎಲ್ಲಿಗೂ ಕರ್ಕೋಗಲ್ಲ, ತಾನು ಒಬ್ಬೊಮ್ಮೆ ಹೋಗಿ ಸುತ್ಕೊ ಸುತ್ಕೊ ಒಬ್ಬೊಮ್ಮೆ ತಿನ್ಕೊಬತ್ತಾನ. ಬರ್ಲಿ ನನ್ನ ಮಗನಿಗೆ ಮಾಡ್ತೀನಿ. ಐಕು ಬಿಟ್ಬಿಟ್ಟು ಬಂದಿ, ನನಗೆ ಜ್ಞಾನನೂ ಇಲ್ವಲ್ಲಪ್ಪ. ಹಾಂ ಬರ್ಲಿ, ಅದು ಎತ್ತಾಗ ಹೋಗಿದನು ಬರ್ಲಿ ಈಗ.
ಥೂ, ಎಂತೆಂತ ಜೋಡಿ ಹಕ್ಕಿಗಳು ಬರ್ತಾವ ಮಾದಪ್ಪನ್ ಬೆಟ್ಟಕ್ಕ. ನನ್ಗ ನಮ್ಮ ಮಟ್ಲಿ ಇಂಥ ಗೂಬ್ ಬಡ್ಡಿ ಅಂತ ತಂದ್ ಕಟ್ಬಿಟ್ರಲ್ಲಪ್ಪ. ಆ ಅಂದ್ರ ಹೂ ಅನ್ನಕ್ ಬರ್ಲ, ಹೂ ಅಂದ್ರ ಆ ಅನ್ನಕ್ ಬರ್ಲ. ಅಯ್ಯಪ್ಪ, ಅದೇನೇನ್ ಮಾಡ್ಬೇಕಾ? ಈಗ ಬೇರೆ ಲೇಟ್ ಆಗ್ಬಿಟ್ಟದ. ಅದೇನಂದಳ ನೋಡ್ತೀರಪ್ಪ. ವಾ, ಇಲ್ಲೇ ಕುಂತ್ಬಿಟ್ಟಳ. ಅಯ್ಯ ತಗಮೆ ಮುಡ್ಕೊಳಕ.
ಏ ಎಲ್ಗೋಗಿದೆ ಎಷ್ಟೊಂಡ?
ಬಟ್ಟೆ ತರಕ್ ಹೋಯ್ದೆ ತಕ.
ನೀ ಬಟ ತಕ ತಕ ನೀ ಕಂಜಂಗಾರ ನನ್ನ ಐಕ್ಳಿಗೆ ಏನ್ ಮಾಡ್ದೆ? ಐಕ್ಳು ಬುಬ್ಬು ನನ್ನ ಐಕ್ಳಿಗೆ ತಗೊಳ್ಳಿ.
ನಿನ್ನ ಐಕ್ಳಿಗೆ ಏನಕ್ಕೆ ತಗೊಳ್ಳಿ?
ಅದೇ ನಿನ್ ಅಕ್ಕನ ಮಕ್ಳಿಗಾರ ನಿನ್ ತಂಗ ಮಕ್ಳಿಗಾರ ವಾಲ್ ಅಂತ ಬಳೆ ಅಂತ ಸಾರೆ ಅಂತ ತಕೊಂಡೋಗಿ ಜಂಗರಿಸ್ತಿದೆ. ಹಂಗತ್ತಾನೆ ನನ್ನ ಮಕ್ಳುವೆ.
ಅವರು ನಮ್ಮ ಅಕ್ಕನ ಐಕ ಕಮ್ಮಿ. ನಿನ್ನ ಐಕ ಏನ್ ಕೇಳ್ದ ನನ್ ಮಾತಾ? ನೆಲದ ಮೇಲೆ ನಡಿ ಅಂದ್ರೆ ನನ್ ತಲೆ ಮೇಲೆ ಕುಂತ್ಕತಾವ ಬಡ್ಡೆ ತಾವು.
ಇಲ್ಲ ನೀ ಹೆಂಗೆ ಅವು ಹಂಗೆಯ ಕೂರ್ಸಿರೋನ್ ಯಾವಾಗಿರ್ತಾನೆ ಅವನ್ ಯಾವಾಗಿರ್ತಾವ. ತಿಕ್ಕ ಮುಚ್ಕೊಂಡು ನನ್ನ ಐಕ್ಳಿಗ ತಗೊಬಂದ್ ಕೊಟ್ರ ಗೆದ್ದ. ಅದು ಅಲ್ಲದೆ ನಿಮ್ಮವ್ವ ಊರ್ ತುಂಬಾ ಐಕೊಂಡೆಲ್ಲ ಬಿಟ್ಬಿಟ್ಟು ಬರೀ ಗಂಡ ಇರ್ತೀರ ಸುತ್ತಾರ ಅಂತ ಹೇಳ್ತಾಳ. ಅವಳ ಬೈ ಮುಚ್ಚಕ್ಕೆ ಏನಾದ್ರು ತಗೋಬೇಕು ತಾನೆ, ಅವಳ ಚಿತಿ ಮಾಡೋ ಹುಡುಗುವೆ.
ನಮ್ಮ ಅವ್ವನ್ ಏನಕ್ ಬದೇಮಿ?
ನಿಮ್ಮ ಓನ್ ಬೈದೆ ನಿಮ್ಮ ಓನ್ ಒತ್ಕೊಂಡ್ ಮೆರಿಸ್ತಾರ. ಏ ನನ್ನ ಐಕ್ಳು ತಂದೆ ತರಲು ಏನಾರು ಅಷ್ಟೇ ಹೇಳು.
ಏ ತರ್ಲಕಮ್ಮಿ, ಹೋಗಿ ಏನಾರು ಮಾಡ್ಕ.
ಏನಾರು ಮಾಡ್ಕ ನನ್ನ ಐಕ್ಳುಗ ತರ್ದೆ ಇಲ್ಲಿಂದ ಏನಾರು ಉಳ್ಳೊಳ್ಳಿ ಕಾಲಿಟ್ರ ನಿನ್ನ ಹೆಸರು ನಿಮ್ಮ ಅವ್ವನ ಹೆಸರು ನನ್ ಮದುವೆ ಮಾಡ್ಕೊಳಕ್ ಬಂದಿರಲ್ಲ, ಆಗ ಅವ್ರು ಬಂದಿರಲ್ಲ ಅವ್ರ ಎಲ್ಲರ ಹೆಸರು ಬರ್ದಿಟ್ಬಿಟ್ಟು ನಾನು ಏನೋ ಮಾಡ್ಕೊ ಸಾಯ್ತೀನಿ ನಿನ್ನ ಜೈಲ್
ಹೇಳ ಮಗ ಎಣ್ಣೆತ್ಲಂತ ಇಲ್ಲೇ ನ್ಯಾಣ ಹಾಕೊಳಕ್ಕೂ ಎಸಲೇವ. ನನ್ ಮಾನ ಮರದಿ ಎಲ್ಲಾನು ಕಳ್ದಾಕ್ಬಿಡ್ತಲ್ಲ ಆಮೇಲೆ. ಇರಪ್ಪ, ಹೋಗಿ ಎರಡು ಬಟ್ಟನು ಎರಡು ಗೊಂಬನು ತಂದ್ಬಿಡ್ತೀನಿ. ನಾನು ಬಡ್ಕಂಡು ಬ್ಯಾಡ ಅರೇಂಜ್ ಮ್ಯಾರೇಜು ಬೇಡ, ಇವಳು ಕಟ್ಬೇಡಿ ಅಂತ. ನನ್ನ ಲವ್ವ ಪವ್ವ ಆಗಿ ಮದುವೆ ಆಗನು. ನನ್ನ ಜೀವನನೇ ಎಕ್ಕುಡ್ಸ್ಬಿಟ್ರು. ಥು.
ಅಯ್ಯೋ ತಡ, ಭಾಗ್ಯ ರೊಟ್ಟಿಗೆ ಹೋಗ್ಬಿಟ್ಟು ಹೊಸ ಸೊಪ್ಪನಾರ ಬುಡ್ಸ್ಕೊತೀನಿ. ಭಾಗ್ಯಕ್ಕ
ಏನ್ ಮೀ ಪಾತ್ರ ತೊಳಿಬೇಕು ಅಂದ್ರೆ ನಿಂದೊಂದ್ ಕಾಟಿ ಅಲ್ಲ ನಮ್ಗ. ಏನು ಹೇಳು?
ಹೊಸಿ ಬಾ, ಸೊಪ್ಪು ಬುಡ್ಸ್ಕೊಡು.
ಅಯ್ಯೋ ಬಾ ತಗ, ಇನ್ನೇನ ಬಂದ್ಮೇಲೆ ನಿಂಗ್ ಮಾಡ್ಲೇಬೇಕು ಬಾ.
ಏ ನಾಳೆ ತಕ ಒಂಚೂರು ಬುಡ್ಸ್ಕೊಟ್ರೆ ಏನಾಯ್ತು ಅದಕ್ಕೆ ಕೆಣೆ ಆಡ್ದೆ.
ಮತ್ ಇನ್ನೇನ ಯಾವಾಗ್ಲೂ ಸುಮ್ನ ಬಾಗ್ಯಾಕ ಬಾಗ್ಯಾಕ ಅನ್ಕ ಬರೀ. ಅದಕ್ಕ ರತ್ನಕ ಇಲ್ವಾ ಹೋಗು ಆಳ್ತೊಂಕ.
ಅವ ಸುಮ್ನ ಕೈ ಅಂತ ನನ್ ಮಕ್ಕ ನೋಡ್ರೆ ಸಿಂಡ್ರಿಸ್ತಾಳ, ಮಾತಾಡ್ತಾ ಹೇಳ್ತಂಗ ನಾವಲ್ಲೇ ಕೂತ್ಕ.
ಅದಕ್ ಸಿಡ್ರಿಸ್ತಾಳು ನೀ ನೆಟ್ಕಿದ್ರ
ಬೇಡ ತಕೊಳ್ ಮಾತ್ ಕಟ್ಕ ನಮ್ಗೇನ ಬಿಡು.
ಹಿಂಗಾಗಿ ಎಲ್ರನ್ನೂ ನಿಷ್ಠುರ ಮಾಡ್ತಿದ್ದೆ ತಕ ನೀನು.
ಯಾವಳ ಮಾತ್ ಕಟ್ಕ ಏನ ತಕ, ಅದಕ್ಕ ಅಟ್ಟಿ ಇಟ್ಕೋಬೇಕಿತ್ತ ನಾವು.
ಏ ಆಯ್ತು ಮಾಡವ, ನಿಮ್ ಜೊತೆಗ್ ನಾ ಮಾತ್ ಕೊಡಕದ್ದ.
ಸರಿ, ಮಾದಪ್ಪನ ಬೆಟ್ಟಕ್ಕೆ ಹೋಗಿದ್ದಿಲ್ಲ, ಯಾವಾಗ ಬಂದಿಮಿ?
ಅಯ್ಯೋ, ಮೊನ್ನೆ ಬನ್ನು.
ಅದಕ್ಕ ಅದಕ್ಕೆ ಮುಕ್ಕರ್ದೆ.
ಅಯ್ಯೋ, ಮುಕ್ಕರೆ ಕೆಲಕಕ್ಕ ಆ ಬೆಟ್ಟಕ್ಕೆ ಹೋಗಿ ಬಂತೋಳಿಂದ ನಮ್ಮ ಅತ್ತ ನಂಗ ಮುಖ ಕೊಟ್ಟನೆ ಮಾತಾಡ್ಸ್ತಾ ಇಲ್ಲ.
ಅದಕ್ಕ ಸುಮ್ನೆ ಅದಕ್ಕ ನೀ ಏನ್ ಮಾಡ್ದಿ?
ಊದ್ಕೊಂಡಳ. ಅಯ್ಯೋ, ಬೆಟ್ಟಕ್ಕೆ ಕರ್ಕೋಗಿಲ್ಲ ಅಂತ ಕೋಪ ಹತ್ಕೊಂಡು ಟೀ ಕಾಯಿಸಿ ಟೀ ಕುಡಿಯಲ್ಲ, ಈ ಟೀ ಕೊಟ್ರೆ ಇಟ್ಟುನಲ್ಲ, ತಾವು ಒಬ್ಬಳೆ ಸಪ್ರೇಟ್ ಮಾಡ್ಕೊ ತಿಂತಾಳ.
ತಾನೇ ಮಾಡ್ಕ ತಿಂದಳ? ಮಾಡ್ಕ ತಿನ್ಬಿಡು, ನಿಂಗೂ ಕೆಲ್ಸ ತಪ್ಪು.
ಅಯ್ಯೋ, ಕೆಲ್ಸ ತಪ್ಪದಿರ್ಲಿ, ನಾವು ಮದುವಾಗ ಬಂತೋಳಿಂದು ಗಂಡ ಹೇಳ್ತೀರಿ ನಾ ಒಂದ ಮದುಗ್ ಹೋಗ್ಬಿಡಲ್ಲ ಒಟ್ಟಿಗೆಯ, ಒಂದ್ ಫಿಲಮ್ಗೆ ಹೋಗ್ಬಿಡಲ್ಲ, ಒಂದ್ ದೇವಸ್ಥಾನಕ್ಕೆ ಹೋಗ್ಬಿಡಲ್ಲ, ಎಲ್ಲಿ ಎಲ್ಲಿ ಈ ಮದುವೆ ಒಟ್ಟಿಗೆ ಮದುವೆ ಆದ.
ಹೆಂಗಿದ್ರು ಈಗ ಎಣ್ಣೆ ಹುಡುಕ್ತಾವ್ರ, ನಾ ಒಂದ್ ಮಾತ್ ಹೇಳ್ಕೊಡ್ತೀನಿ ಕೇಳು. ಆ ಮುದವಿ ತಾವ್ ಇರಲ್ಲ ನಾನು ಅಂದ್ಬಿಟ್ಟು ಬಂದ್ಬಿಡು ನೀನು. ಹೆಂಗಿರು ಎಣ್ಣೆ ಸಿಗ್ತೇ ಊರ್ ಸಿಗ್ತೇ ಇಲ್ಲ, ನಿನ್ನ ತಕೋಗಿ ಇನ್ನೊಂದ್ ಮದುವೆ ಮಾಡ್ತಾರ, ಹೋಗ್ ಮದುವೆ.
ಅಲ್ಲ, ಆ ಪಕ್ಕದ ಮನೆ ರತ್ನಿ ಮೊಕ್ಕದೇನಾಗ್ತೆ ಈ ಪಟ್ಟಿ ಬೆಳ್ಳು ಕಾಣ್ತಿದೆಯಲ್ಲ ಅಂತಂದ್ರ ಏನೂ ಇಲ್ಲ ಅಂತ ನನಗೆ ಹೇಳ್ತಾಳ. ನಮ್ಗೆ ಗೊತ್ತಿಲ್ವಾ, ನಮ್ಮ ಅಪ್ಪನ ಕಾಲದಿಂದ ಇದು ಕಳ್ಳ ಸಿಟಿ ಹಾಕೊಂಡು ಬೈತದ. ಈಗ ಹಾಕಿ ಒಂದು 15 ದಿವಸ ಮನ್ಗಿದ್ರ ಫುಲ್ ಬೆಳ್ಳಗ್ ಕಾಣ್ತೀನಿ. ಓ.
ಇದಕ್ಕವ ನೀ ಕೆಲ್ಸ ಮಾಡ್ತಿದ್ದೆ?
ಇನ್ನೇನ್ ಮಾಡ್ಲಪ್ಪ, ನಿನ್ ಹೆಡ್ತಿಗೆ ಹೇಳಕತ್ತ, ನಿನ್ ಹೆಡ್ತಿಗೆ ಹೇಳಿದ್ರ ನನ್ಗೆ ಹಿಂದಕ್ಕೆ ತಿರಕ ಮಾತಾಡ್ತಾಳ.
ಎಲ್ಲೇ ಈಗವ?
ಅಲ್ಲಿ ಮಕ್ಕದೇನೋ ಬಳ್ಕ ಕೂತಾವು.
ಮಾಡ್ತೀನಿ ಒಳಗ. ಏ.
ಏ, ನಾನೇ ಕಣ್ ಬಾ ಮದ್ರಿ.
ಇದಕ್ಕಮ್ಮೆ ಮೊಕ್ಕೆಲ್ಲ ಹೆಂಗ್ ಬಳ್ಕ ನಿಂತಿದೆ? ಏ, ಇದಕ್ಕೆ ಕೆಲ್ಸನೂ ಮಾಡ್ದೆ ಏನು ಮಾಡ್ದೆ ಹೆಂಗ್ ಬಳ್ಕ ನಿಂತಿದೆ?
ಏ, ನಾ ಕೆಲ್ಸನ ಮಾಡೋದು ಏನು ಮಾಡೋದು 15 ದಿವ್ಸ ಗಂಟ ನಾನು ನಿನ್ನಂಗೆ ಬೆಳ್ಗೋಬೇಕು.
ಬೆಳಗಾಗಬೇಕು. ನೀ ವರ್ಷ ಪೂರ್ತಿ ಹಾಕಿದ್ರೆ ಇದು ಬೆಳಗಾಗಲ್ಲ ಬಿಡು.
ಮತ್ತೆ ನೀ ಯಾಕ ಕ್ರೀಮ್ ಯಾವ್ದು ಹೇಳು ಮತ್ತೆ.
ಹೇಳ್ತೀನಿ, ನಮ್ಮ ಅವ್ವ ಹೇಳಿದ ಕೆಲ್ಸ ನಾ ಹೇಳಿದ ಕೆಲ್ಸ ಎಲ್ಲಾನು ಮಾಡ್ದೆಯಾ?
ಹ್ಞೂ, ನಿಮ್ಮ ಅಪ್ಪ ಹೇಳ್ ಕೆಲ್ಸನೂ ಮಾಡ್ತೀನಿ. ಹೇಳು ಹೇಳು, ಯಾವ ಕ್ರೀಮ್ ಹೇಳು ಹೇಳು.
ಬಾ ತೋರಿಸ್ತೀನಿ. ಇದೇ ಅದು.
ಏನ್ರಿ ಇದು?
ಅಮ್ಮ ಆರ್ಗ್ಯಾನಿಕ್ ಫೇಸ್ ಕ್ರೀಮ್ ಅಂತ.
ನಿಮ್ಮಮ್ಮ ಇವಾಗ ಇದನ್ನೆಲ್ಲ
ಏ ಮುದವೆ, ಕಂಪ್ನಿ ಹೆಸ್ರೇ ಅಮ್ಮ ಆರ್ಗ್ಯಾನಿಕ್ಸ್ ಅಂತ.
ವಾ, ಇದರಿಂದ ಏನ್ ಯೂಸ್ ಇದ್ದು?
ಪಿಂಪಲ್ ಇರಲ್ಲ, ಡಾರ್ಕ್ ಸರ್ಕಲ್ ಇರಲ್ಲ, ಪಿಗ್ಮೆಂಟೇಶನ್ ಇರಲ್ಲ. 7 ದಿನಕ್ಕೆ ರಿಸಲ್ಟ್ ಇದು.
ಅದು ಅಲ್ಲದೆ ಇದನ್ನ ಹೆಂಗ್ ಯೂಸ್ ಮಾಡೋದು?
ಇದು ನೈಟ್ ಫೇಸ್ ವಾಶ್ ಮಾಡ್ಕೊಂಡು ಇದನ್ನ ಕ್ರೀಮ್ ಹಚ್ಕೊಳ್ಳೋದು, ಬೆಳಗ್ಗೆ ಎದ್ದು ಮುಖ ತೊಳೆದ್ರೆ ಗ್ಲೋ ಆಗಿ ಕಾಣುತ್ತೆ.
ಇಲ್ಲಿ ನೋಡು, ಬರೀ ಹುಡುಗರ್ಗದ ಹುಡುಗಿರ್ಗ?
ಹುಡ್ಗಿರ್ದು ಅದ, ನೀ ಯಾಕೆ ತಲೆ ಕೆಡ್ಸ್ಕೊಂಡಿಲ್ಲ ನೋಡು, ನೀನು ಹಾಕ್ಬೋದು ಇದನ್ನ.
ನಾನು ಯೂಸ್ ಮಾಡ್ಬೋದಾ?
ಹ್ಮ್.
ಪಕ್ಕ ಬೆಳಗೈತೀವಿ ತಾನೆ? ಮತ್ತೆ ಏನಾದ್ರು ಸೈಡ್ ಎಫೆಕ್ಟ್ ಆಗ್ಬಿಟ್ರಾ?
ಆಗಲ್ಲ ಕಮ್ಮಿ, ಮೆಡಿಕಲ್ ಇಂದ ಸರ್ಟಿಫಿಕೇಟ್ ಬಂದದ, ಒಳ್ಳೆ ಗುಡ್ ಪ್ರಾಡಕ್ಟ್ ಅಂತ.
ಹಂಗೆ?
ಹ್ಮ್.
ಇವ್ರಿಗೆ ಹೇಳ್ಬಿಡ್ತೀನಿ ತಡ್ರಿ.
ಹ್ಮ್, ಹೇಳ್ಬಿಡು.
ನೋಡಿ ಫ್ರೆಂಡ್ಸ್, ನಿಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸಿಕೊಳ್ಳಲು ಅಮ್ಮ ಆರ್ಗಾನಿಕ್ ಫೇಸ್ ಕ್ರೀಮ್ ನ ನೀವು ಯೂಸ್. ಅಲ್ಲ, ಈ ಬಳಕಡಿ ಕಟ್ಟ ಒಪ್ಪದೇ ಇಲ್ಲ. ನಾನು ಸಾವಂತಿರು ದಪ್ಪ ಕಟ್ತಿದೆ, ಸಣ್ಣ ಕಟ್ತಿದೆ, ಒಂದ್ ಕಟ್ ದಪ್ಪ ಒಂದ್ ಕಟ್ ಸಣ್ಣ ಅಂತಂತಾರ. ಇನ್ನ ಪಟ್ಟಿ ಕಟ್ಬೇಕು. ಈ ನಮ್ಮ ಊರೊಳಗ ಹೆಂಗು ಬಾಳಕ್ಕಾಗಲ್ಲ, ಇದಕ್ಕಿಂತ ದಪ್ಪ ಕಟ್ತಾರ ಸುಖವ.
ಇದಕ್ಕ ಏನ್ ಮಾಡ್ತಿದ್ದೆ?
ಆ ಬಾಳ್ಕಡಿ ಕಟ್ತಾನೆ ನಿನ್ ಮುಖ ಕೆರೆಯಕ.
ಅದಕ್ಕ ಬತ್ತಿರೋ ಚಾವಡಿ ದಿಕ್ಕು ಹೋಯ್ದು.
ಮತ್ತೆ ಈಗ ಎಲ್ ಹೋಯ್ತಿದೆ? ಯಾವ ಚಾವಡಿ ದಿಕ್ಕೆ? ಆಹಾ, ನಿನ್ ಕಟ್ಕೊಂಡ್ ತೋಳಿಂದ ಚಾವಡಿ ಆಯ್ತು, ಮನ ಆಯ್ತು, ಮನ ಆಯ್ತು, ಚಾವಡಿ ಆಯ್ತು.
ನಿನ್ ಮುಷ್ಟಿ ನಿನ್ ಮುಷ್ಟಿ ನೋಡ್ತಾ ಕುಂದ್ಕೊಂಡ ಹೊಟ್ಟಿಲ್ಲ.
ಅಭಿ ಸಮೇಸ್ಬಿಟ್ಟ. ನೋಡ್ಬೇಡ, ನನ್ ಮಂಗಳವಾರ ಹೋಗಿ ತಿಪ್ಪ ಮೇಲೆ ಅಡಗ್ತಿದಾರಂತ. ನಿಮ್ ಹೋಗಿ ಕಸ ಸುರಿಯಕ್ ಹೋಗ್ಬಿಟ್ಟು ಬೆಳಗ್ಗೆ ಬಂದ್ ಬೈತಿದ, ಹೋಗ್ ಬೇಲಿನಾರ ಹಾಕೋಕು ತಿಪ್ಪ.
ಹಾಕ್ಸ್ತೀನಿ ಬೇರೆ ಈಗ ಸಾಯಂಕಾಲ ಏನ್ ಮಡಗಿರು ಕಾಸ ಹಂಗ.
ಸಂದಕ ನಿನ್ ಮಗ ಬರ್ಲಿ ಇಸ್ಕೋಲಿಂದ ಒಂದ್ ಗಳಸಲ್ಲಿ ಬಿಟ್ ಮಡಗಿಸ್ತೀನಿ ಅವ್ನ ಆಟ ಕುಡಿ ಹೋಗು. ನೆಕ್ಕಿ ನೆಕ್ಕಿ ಮೊಕನೆಲ್ಲ ಅದ್ಗರ್ಸ್ಕೊಂಡಿದೆ.
ಯಾವಾಗ ಬುದೇ ಕುಲಿ ಬದೇವೆ.
ಅಲ್ಲ, ಗೊಬ್ಬರ ಅಂದಿಟ್ಲೆ ನೆನ್ಪಾಯ್ತು. ಹಬ್ಬಬ್ಬ ಅಂದ್ರೆ 3 ಟ್ಯಾಕ್ಟ್ರ್ ಗೊಬ್ಬರ ಅದ, ಮಾರಿದ್ರು 15,000 ದುಡ್ಡು ಬತ್ತ. ನಮ್ಮ ಅತ್ತಂಗೆ ಏನೋ ಒಂದು 2,000 ಕೊಟ್ಬಿಟ್ರೆ ಏನೋ ತಿಂಗ್ಳು ಗಂಟೆ ಕೇಳಲ್ಲ. ನನ್ನ ಗಂಡಂಗ ಇವ್ನಿಗೇನೋ 1,000 ಕೊಟ್ರೆ ಏನೋ ಒಂದು ತಿಂಗ್ಳು ಗಂಟೆ ಅರ್ಧ ಕೊಡ್ತಾನೆ ಅಂತ ಹೇಳ್ತಾನೆ. ಇನ್ನು 12,000 ರೂಪಾಯಿಗೆ ಏನಾರು ತಕೊಂಡು ನಾನೇ ಜಾಲಿ ಮಾಡ್ತೀನಪ್ಪ.
ಎಣ್ಗ ಕಾಸು ಕೊಡು ಅಂದ್ರೆ ಮಗನ ಹುಚ್ಚ ಕುಡಿ ಅಂದಲ್ಲ ಬಡ್ಡಿ ಮಾಡ್ತೀನಿ ಒಳಗೆ ಗೊಬ್ಬರನೇ ಮಾಡಾಕ್ ಬಿಡ್ತೀನಿ, ಅದೇನ್ ಮಾಡ್ದ ಮಾಡ್ಲಿ ಬಡ್ಡಿ ಅವ.
ಅಷ್ಟೇ.